ಸ್ನೇಹಿತರೆ, ನಾವು ಇವಾಗ ಕಾಯಿಪಲ್ಯ ವಿಭಾಗದ ಹತ್ರ ಇದ್ವಿ. ಆ ಕಡೆ ನಮ್ಮ ತಾಯಿಲ್ಲ ಸೇವೆ ಮಾಡ್ತಾ ಇದ್ರೆ ಅವ್ರನ್ನ ಮಾತಾಡ್ಸಕ್ಕೆ ಹೋಗೋಣ ಬನ್ನಿ.
ಇರುವುದಲ್ಲಿ ನಾಗೇಂದ್ರ ಗುರುವೇ ಎಡೆಯದ್ದೇ ಆಡಾಗ ಒತ್ತಿಗೆ ಹೇಳಂತ ಸಡಗರ ಗುರುವೇ ಅಕ್ಷಣ ಇರುವುದಲ್ಲೇ ಗುರುವೇ ಕೊಪ್ಪಳದ ಮಠದಲ್ಲೇ. ಅಕ್ಷಣ ಇರುವುದಲ್ಲಿ ಕೊಪ್ಪಳ ಗುರುವಿನ ಮಠದಲ್ಲಿ ಅಕ್ಷಣ ಇರುವುದಲ್ಲಿ.
ಅಣ್ಣ, ಇದು ಕೊತ್ತಂಬರಿ ಎಲ್ಲಿಂದ?
ಕೊತ್ತಂಬರಿ.
ಚಿಕ್ಕಮೈರಿಂದ. ಎಷ್ಟು ತಗೊಂಬಂದ್ರಿ? ಎಷ್ಟು ಕಿಲೋ ಅಣ್ಣ ಇದು?
ಚಿಕ್ಕ
ಒಂದ್ ಲೋಡು. ಇನ್ನೇನ ಒಬ್ಬರೇ ಬೆಳೆದಿದ್ದಾಣ ಏನ ಎಲ್ಲರೂ ಒಬ್ಬರೇ ಬೆಳೆದಿದ್ದ?
ಒಬ್ಬರೇ
ಮಠಕ್ಕಂತ ಮುಂಚಿತವಾಗಿ ಬೆಳೆದಿದ್ದ ಏನ ಸೇವೆ ಮಾಡಾರ?
ನಾವು ಇಲ್ಲೇ ಸೇವೆ ಮಾಡಿ ಬೆಳಿತಾರ. ಹೌದು, ನಾವು ಗುಡ್ಕುಂಟಿಲಿಂದ ಬಂದೀವಿ ಸರ್.
ಯಾವ ಎಲ್ಲ ಎಷ್ಟು ಜನ ಬಂದು ತೊಗೊಂಬರ್ತೀರ?
ಗುಡ್ಕುಂಟಿಲಿಂದ ಬಂದಿದ್ದು.
5 ಜನ ಪ್ರತಿ ವರ್ಷ ತೊಗೊಂಬರ್ತೀರ?
5 ದಿವಸ ಆತ.
ಮತ್ತೆ ಏನೇನ್ ತೊಗೊಂಬರ್ತೀರ ಊರಲ್ಲಿ?
ಮೊನ್ನೆ ಬಂದಿದ್ದು ಅವತ್ತ ಬರೋಕಿದ್ವಿ ಅಂದ್ರ ಊಟಕ್ಕೆ ಸಲುವಾಗಿ ಬರ್ತೀವಿ.
ಪಲ್ಯ
ಪಲ್ಯ ತಗೊಂಡ್ಬರ್ಬೇಕು, ಅವರೆಲ್ಲ ಉಸುಬು ಒಯ್ಲಿ, ನಾವು ಪಲ್ಯ ತಗೊಂಬರೋಣ ಅಂತ ಪಲ್ಯ ತಗೊಂಡ್ಬರ್ತೀವಿ.
ಮತ್ತೇನೇನ್ ತೊಗೊಂಬರ್ತೀರ?
ಮತ್ತೆ ಕಾಯಿಗಡ್ಡೆ ಎಲ್ಲ ದೊಡ್ಡ ಬದ್ನಿ ಎಲ್ಲ.
ಸ್ನೇಹಿತರೆ, ಇಲ್ಲಿ ತಾಯಂದ್ರು ನೋಡಿ ಕಾಯಿಪಲ್ಯ ಹೆಚ್ಚುವಂತ ಸೇವೆಯನ್ನೇ ಮಾಡ್ತಾ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ ಬನ್ನಿ. ಯಾವ ಊರವ ನಿಮ್ದು?
ನಾವು ಗಂಗಾವತಿ ರೀ.
ಗಂಗಾವತಿ ರವ. ಈಗ ಎಷ್ಟು ದಿನ ಆತಮ್ಮ ಸೇವೆ ಮಾಡಕ್ ಬಂದು?
ನಾವು ಇವತ್ತು ಬಂದೀವಿ ರೀ, ಒಂದು 5-6 ದಿವಸ ಇರ್ತೀವಿ.
5-6 ದಿನ ಇರ್ತೀರಿ?
ಹ್ಞೂ ರೀ.
ವರ್ಷ ಬರ್ತೀರಮ್ಮ? ಈ ವರ್ಷ?
ವರ್ಷ ಬರ್ತೀವ್ರಿ. ಅಲ್ಲೇ 8 ವರ್ಷ ಆಯ್ತು ರೀ ಬರಕ್ಕೆ.
ಹಾ, 8 ವರ್ಷ ಆತಮ್ಮ.
8 ವರ್ಷ ಆಯ್ತು ರೀ ಬರಕ್ಕೆ.
ಹಾ ಹಾ
ತಾತ ಬರ್ತಾನ್ರಿ ಹಿಂದಗಡಿಗೆ. ತಾತ ನಮ್ ಕೂಡ ಕಾಯಿಗಡ್ಡೆ ಎಷ್ಟೆಂದು ಕುಂತಿರ್ತಾನ್ರಿ.
ಹಾ ಹಾ ಹಾ
ತಾತ ಆಶೀರ್ವಾದ ಮಾಡ್ತಾನ್ರಿ. ಒಂದ್ ದಿನ ನಾವು ಹೋಗತ್ತಿಗೆ ಊಟಕ್ಕೆ ನೀಡ್ತಾನ್ರಿ, ನಮ್ಗೆ ತಾತ ನೀಡ್ತಾನ.
ಹಾ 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 ಅಜ್ಜ ನಿಮ್ಗೆ ಊಟಕ್ಕೂ ಇಡ್ತಾರ?
ನೀಡ್ಯಾರ.
ಹಾ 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 ಹ್ಮ್
2 ವರ್ಷ ನಮ್ಮನ್ನ ಲಾಸ್ಟ್ನೇ ದಿನ ತಾವ ತಮ್ಮ ಕೈಯಾರ ಪಾಯಸ ಮಾಡಿ, ಪಾಯಸ ಕಚ್ಚಿಕಾಯಿ ಎರಡೆರಡು ಮಿರ್ಚಿ ತಿಂದಿರ್ಸಿ, ನಾ ತನ್ನ ಬಗಲಾಗ ನಿಂದಿರ್ಸಿ ಫೋಟೋ ತೆಗ್ಸ್ಕೊಂಡು ಎಲ್ಲರಿಗೂ ಊಟಕ್ಕೆ ನೀಡ್ತಾರೆ.
ಹಾ ಹಾ ಹ್ಮ್ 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 ಅಂದ್ರೆ ನೀವು ಒಂದ್ ವಾರಗಳ ಕಾಲ ಇಲ್ಲಿ ಸೇವೆ ಮಾಡಿ ಮತ್ತೆ ವಾಪಸ್ ಊರಿಗೆ ಹೋಗ್ತೀರಿ.
ಓ,
ಎಷ್ಟ್ ಜನ ಬಂದಿರಮ್ಮ ನಿಮ್ಮ ಊರರು?
ನಮ್ಮೂರವ್ರು ಅಂದ್ರೆ ಬರ್ತಾರ್ರಿ. ನಾ ಈಗ ನಾವು ಭಾಳ ಮಂದಿ ಬಂದಿಲ್ಲ.
ಹಾ ಹಾ
ಬಂದು ಬಂದು ಹಂಗ ಹೋಗ ಉಂಡು ಹೋತಾರ್ರಿ. ನಾವು ಇರ್ತೀವ್ರಿ.
ಎಷ್ಟ್ ಜನ ಬಂದಿರಿ ಈಗ ಇರಲ್ಲಮ್ಮ ನೀವು?
ಈಗ ನಾವು ಭಾಳ ಮಂದಿ ಬಂದಿರ್ರಿ, ಇಬ್ರು ಬಂದಿರಿ, ನಾ ಬರ್ತಾರ.
ಇಬ್ಬರು ಬಂದಿರಿ. ಹ್ಮ್ ಹ್ಮ್
ಭಾಳ ವರ್ಷ ಆಯ್ತು ಬರಕ್ ನಾವು.
ಭಾಳ ವರ್ಷ ಆತಲ್ಲ.
8 ವರ್ಷ ಆಯ್ತು.
ಕೆಲಸ ಎಲ್ಲ ಏನ್ ಮಾಡ್ತೀರಿ ನಿಮ್ಮ ಊರಾಗ?
ನಾವು ಊರಾಗೆ ನಾವು ಒಕ್ಕಲ್ತನ ಮಾಡ್ತೀವಿ, ಹೊಲ ಮನೆ.
ಒಕ್ಕಲ್ತನ. ಹ್ಮ್ ಹ್ಮ್ ಈ ಜಾತ್ರೆ ಇದ್ದಾಗ ಸೇವೆ ಮಾಡಕ್ ಬಂದಿರ್ತೀರ?
ಹ್ಞೂ ರೀ, ಜಾತ್ರೆ ಇದ್ದಾಗ ಬರ್ತೀವಿ.
ಹ್ಮ್
ಜಾತ್ರೆ ಇದ್ದಾಗ ಬರ್ತೀವಿ. ಅಜ್ಜಾರ್ ನಮ್ಮ ಬೇಸ್ ಮಾತಾಡ್ತಾರ್ರಿ, ಆರಾಮನ ಅಂತ ಕೇಳ್ತಾರ, ಕುಂತ್ಕೊಂಡಿರ್ತಾರ ನಮ್ಮ ಜೊತೆಗೆ.
ಹ್ಮ್ ಹ್ಮ್ ಅಜ್ಜನ ಮಠಕ್ಕೆ ಬಂದು ವರ್ಷದಾಗ ಒಂದ್ ವಾರ ಸೇವೆ ಮಾಡಿ
ಒಂದು ವಾರದ ಸೇವೆ ಮಾಡಿ ಹೋಗ್ತೀವಿ.
ಮುತಿನಂತ ಸರಪ ಕಂಡೆ ಹುತಿನೊಳಗ ನಾನ ಹೋಗಿ, ಮುತಿನಂತ ಸರಪ ಕಂಡೆ ಹಾಲಾಕಿ ಕೈಯ ಮುಗುದೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗನವ ತೋರೆ ಅಕ್ಕ ಮಾದೇವಿ ಬಾರೆ. ಕೊಪ್ಪಳಗಿರಿಗೆ ಬಂದೆ ಗವಸಿದ್ದನ ಭೇಟಿಯಾದೆ, ಕೊಪ್ಪಳಗಿರಿಗೆ ಬಂದೆ ಗವಸಿದ್ದನ ಭೇಟಿಯಾದೆ, ಅಜ್ಜಾರನ ದರಸಿನಾದೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗನವ ತೋರೆ ಅಕ್ಕ ಮಾದೇವಿ ಬಾರೆ. ಶ್ರೀಶೈಲಗಿರಿಗೆ ಹೋದೆ ಮಲ್ಲಯ್ಯನ ಭೇಟಿಯಾದೆ, ಶ್ರೀಶೈಲಗಿರಿಗೆ ಹೋದೆ ಮಲ್ಲಯ್ಯನ ಭೇಟಿಯಾದೆ, ಮಲ್ಲಿಕಾರ್ಜುನನ ದರಸಿನಾದೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗನವ ತೋರೆ ಅಕ್ಕ ಮಾದೇವಿ ಬಾರೆ. ಪಾತಾಳ ಗಂಗಕ ಹೋದೆ ಪ್ರೀತಿಲಿಂದ ಅಭಿಷೇಕ ಮಾಡಿದೆ, ಪಾತಾಳ ಗಂಗಕ ಹೋದೆ ಪ್ರೀತಿಲಿಂದ ಅಭಿಷೇಕ ಮಾಡಿದೆ, ಗಂಗಮ್ಮನ ದರಶಿಣಾದೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗನವ ತೋರೆ ಅಕ್ಕ ಮಾದೇವಿ ಬಾರೆ. ಕಲಬುರಗಿ ಗಿರಿಗೆ ಹೋದೆ ಶರಣಪ್ಪನ ಭೇಟಿಯಾದೆ, ಕಲಬುರಗಿ ಗಿರಿಗೆ ಹೋದೆ ಶರಣಪ್ಪನ ಭೇಟಿಯಾದೆ, ಮಾದಮ್ಮನ ದರಶಿಣಾದೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗನವ ತೋರೆ ಅಕ್ಕ ಮಾದೇವಿ ಬಾರೆ.
ಗಮನ ತೋರೆ ಅಕ್ಕ ಮಾದೇವಿ ಬಾರೆ.
ಎಲ್ಲಮ್ಮನ ಗಿರಿಗೆ ಹೋದೆ ಜಮದಗ್ನಿ ಭೇಟಿಯಾದೆ, ಎಲ್ಲಮ್ಮನ ಗಿರಿಗೆ ಹೋದೆ ಜಮದಗ್ನಿ ಭೇಟಿಯಾದೆ, ಪರಶುರಾಮನ ದರ್ಶಿನಾದೆ ಅಕ್ಕ ಮಾದೇವಿ ಬಾರೆ, ಪರಸುಖವಗನವ ತೋರೆ ಅಕ್ಕ ಮಾದೇವಿ ಬಾರೆ.
ಪರಸುಖವ ಗಮನ ತೋರೆ ಅಕ್ಕ ಮಾದೇವಿ ಬಾರೆ, ಪರಸುಖವ ಗಮನ ತೋರೆ ಅಕ್ಕ ಮಾದೇವಿ ಬಾರೆ.
ಹುಲಿಗೆಮ್ಮನ ಗಿರಿಗೆ ಹೋದೆ ಸತ್ಯಮ್ಮನ ಭೇಟಿಯಾದೆ, ಹುಲಿಗೆಮ್ಮನ ಗಿರಿಗೆ ಹೋದೆ ಸತ್ಯಮ್ಮನ.
ಅಪ್ಪಿ ಎಷ್ಟು ದಿನ ಆತ?
ಸೇವೆ ಮಾಡಕ್ಕೆ ಇವತ್ತು ಮುಂಜಾನೆ ಬಂದ್ವಿ.
ಇವತ್ತು
ಮುಂಜಾನೆ ಇವತ್ತು ನಿನ್ನೆ 2 ದಿನ ಇತ್ತು.
2 ದಿನ
ನಡ್ಕೊಂತ ಬಂದಿದ್ರಿ. ನಮ್ಮೂರು ಟ್ರ್ಯಾಕ್ಟರ್ ಬಳಸ್ರಿ ರೊಟ್ಟಿ ಮಾಡ್ಕೊಂಬಂದಾರ. ನಾನು ಒಂದು ಪ್ಯಾಕೆಟ್ ಅಕ್ಕಿ ಹಾಕ್ಯಂಡು ಗಾಡಿ ತಗೊಂಬಂದೆ.
ಮತ್ತೆ ಅಕ್ಕಿ ಮತ್ತೆ ನಿಮ್ಮೂರಿಂದ ರೊಟ್ಟಿ
ರೊಟ್ಟಿ ಬಂದಾರ ನಮ್ಮೂರು. ಊರು ಸಮಸ್ಯೆ ರೊಟ್ಟಿ ಗುಡಿಯಾಗ ರೊಟ್ಟಿ ತುಂಬಿಸಿ ಗುಡಿ ರೊಟ್ಟಿ ಅಂದಾರ. 20,000 ರೊಟ್ಟಿ,
ಅಜ್ಜ ಹಿಂದೆ ಬಾ, ಹಿಂದೆ.
5 ಕ್ವಿಂಟಲ್ ಅಕ್ಕಿ ಬಂದಾರೆ. ನಾನು ಗಾಡಿ ತಗೊಂಡು ನಮ್ಮ
ಅಮ್ಮಾರ ಹಿಂದೆ ಬರ್ರಿ, ಹಿಂದೆ.
ಹೋಗ್ಬಾರ್ದಂತ ಇವತ್ತು ಮೈ ತಗೊಂಡು ಬಂದೆ. ಪ್ಯಾಕೆಟ್ ಅಕ್ಕಿ ಹಾಕ್ಯಂಡು ಬೆಳಗ್ಗೆ ತಗೊಂಡು ಈಗ ಬಂದತ್ತ ಊಟ ಮಾಡಿ ಇಲ್ಲೇ ದರ್ಶನ ಮಾಡಿ ಬಂದೆ. ಬಂದತ್ತ ಇಲ್ಲೇ ಕುಂತು ಅಲ್ಲಿ ಕಾಯಿಗಡ್ಡೆ ಮಾಡಿದೆ, ಇದು ಮಾಡಿದೆ, ಹೋಗಿ ಅಲ್ಲಿ ಬಳ್ಳೆ ಕರಿಬೇವು ತಂದು ಈಗ ಮತ್ತೆ ಊಟ ಮಾಡಿ
ಊಟ ಮಾಡಿ ಮತ್ತೆ ಒಂದ್ ವಾರ ಇಲ್ಲೇ ಇರ್ತೀರಿ.
ಇಲ್ಲೇ ಗಾಡಿ ಇಲ್ಲೇ ನಿದ್ದೆ ಮಾಡಿದ್ರಿ. ಮತ್ತೆ ಇಲ್ಲೇ ಕುಂತು ನಾಳೆ ತೇರಿಗಂದೆ ಹೊರಗೆ ಹೋಗ್ತು ನೋಡಿ. ಅಷ್ಟವರೆಗೆ ಇಲ್ಲೇ ಇರ್ತೀವಿ.
ತೇರ್ ಮುಗಿಯತನ ಒಟ್ಟು ಇಲ್ಲೇ ಸೇವೆ ಮಾಡೋದು.
ಇಲ್ಲೇ ಇರ್ತೀವಿ. ಸೇವೆ ಮಾಡಿದಾಗ ಬೆಳಗ್ಗೆ ಹೋತು, ಮಂಗಳವಾರ ಬೆಳಗ್ಗೆ ಹೋತು, ಮಂಗಳವಾರ ಬೆಳಗ್ಗೆ ಹೋತು ತೇರ ಹತ್ರ.
ವರ್ಷಕ್ಕೊಮ್ಮೆ ಸೇವೆ ಮಾಡಕ್ ಬರ್ತೀರಿ.
ವರ್ಷ 4, ಇದು 5ನೇ ವರ್ಷ ರೀ.
5ನೇ ವರ್ಷ.
5ನೇ ವರ್ಷ. ವರ್ಷ ಒಂದು ಪ್ಯಾಕೆಟ್ ಅಕ್ಕಿ ಹಾಕ್ಕೊಂಬಾರ್ದು, ಸೇವೆ ಮಾಡೋದು, ಹೋಗೋದು, ಸೇವೆ ಮಾಡಿ ಹೋಗೋದು.
ಒಟ್ಟ ನಿಮ್ಮೂರಿಂದ ಎಷ್ಟು ಜನ ಬರ್ತಾರೆ?
ನಮ್ಮೂರು ಒಂದು 20 ಬರ್ತಾರೆ ವರ್ಷ. ಒಂದು ರೂಮ್ ಬಿಡ್ತಾರೆ ನಮ್ಮೂರಿಗೆ.
ನಿಮ್ಮೂರಿಗಿಂತ ಒಂದು ರೂಮ್
ನಮ್ಮೂರಿಗೆ ದೇವಸ್ಥಾನ ಬರೋ ತಾತ ಬರ್ತಾನೆ. ಒಂದು ರೂಮ್ ನಮ್ಮೂರು ದೇವಸ್ಥಾನದಾಗ ಒಂದು ರೂಮ್ ಬಿಡ್ತಾರೆ ವರ್ಷ.
ಯಾವ ಕಡೆ ಅದು ರೂಮ್?
ಅಲ್ಲಿ
ಆ ಕಡೆ ನಿಮ್ಮೂರಿಗಂತ ಸಪ್ರೇಟ್ ಒಂದು ರೂಮ್.
ಸಪ್ರೇಟ್ ಒಂದು ರೂಮ್ ನಮ್ಮ ದೇವಸ್ಥಾನಕ್ಕೆ ರೂಮ್. ವರ್ಷ ನಡ್ಕೊಂತ ಬರ್ತಾರ, ಪ್ಯಾಕೆಟ್ ತಗೊಂಡು ವರ್ಷ ಬರ್ತಾರೆ, 2 ದಿನ ಬರ್ತಾರೆ, ಪಾದಯಾತ್ರೆ ಬರ್ತಾರೆ ನಮ್ಮೂರು.
ಓಹೋ, ನಡ್ಕೊಂತ ಬರೋ ಪಾದಯಾತ್ರೆ ಮಾಡ್ಕೊಂತಾರ.
ಅವ್ರು ಬಂದ್ರೆ ನಾನು ಗಾಡಿ ತಗೊಂಬರ್ತೀನಿ.
10 ಕಿಲೋಮೀಟರ್ ದೂರದಿಂದ ಶ್ರೀಮಠಕ್ಕೆ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ.
ಮತ್ತೆ 25 ಗಂಗಾವತಿ 20.
ಅದೇ ಅದೇ 50 ಕಿಲೋಮೀಟರ್ ಪಾದಯಾತ್ರೆ ಮಾಡ್ಕೊಂಡ್ ಬರ್ತಾರೆ.
2 ದಿನ ಬರ್ತಾರೆ.
2 ದಿನದಲ್ಲಿ.
ಮೊನ್ನೆ ಬೆಳಗಾವಿದಲ್ಲಿ ಬಂದಾರ, ನಿನ್ನೆ ಬಂದ ಇವತ್ತು ಬೆಳಗ್ಗೆ ಮುಂಜಾನೆ 8 ಕಡಿಮೆ ತಕೊಂಡ್ ಬಂದಾರ.
ಬ್ರೋ ಬ್ರೋ
ಈಗ ರೆಸ್ಟ್ ಆಗಿ ಬಂದ್ರ ನಾನು ಇಲ್ಲೇ ಊಟ
ಬ್ರೋ ಹಿಂದೆ ಬರ್ರಿ ಬ್ರೋ.
ಇಲ್ಲೇ ಅದೇ ಸೇವೆ ಮಾಡ್ಬೇಕು. ಏನ್ ಭಗವಂತ ಸೇವೆ ಮಾಡ್ಬೇಕು, ಹಂಗ ಕುಂದ್ರದಲ್ಲ ಅನ್ನೋದು ಸೇವೆ ಮಾಡಕ್ಕಾಗಿ ಬಂದ್ವಿ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ತಾಯಂದ್ರ ಮಾಡ್ತಿರುವಂತ ಸೇವೆಯನ್ನ. ಈ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ನೀವು ಯಾರಾದ್ರೂ ಈ ಜಾತ್ರೆಗೆ ಬಂದಿದ್ರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ಸ್ನೇಹಿತರೆ.